ಚತುರ್ವಿಧ ಸಾರಾಯ ಸಂಪತ್ತು ಅಂತಾರೆ. ಗುರು, ಲಿಂಗ, ಜಂಗಮ, ಪ್ರಸಾದ, ಇವು ಚತುರ್ವಿಧ ಲಿಂಗವಂತ ಧರ್ಮದ ಚತುರ್ವಿಧ ಸಾರಾಯ ಸಂಪತ್ತು ಅಂತಾರೆ. ಅದಕ್ಕೆ ಏನಪ್ಪ ಬಸವ ನೋಡ್ರಿ, ಒಂದು ಮಾತು ಹೇಳ್ತಾರೆ ಸಿದ್ದರಾಮೇಶ್ವರ, ಬಸವನಾಯೋಗದಿ ಹಸನಾಯಿತೈ ಲೋಕ. ಎಲ್ಲ ಬಸವನ ಯೋಗ ಅಂದ್ರೆ ಏನ್ರಿ? ಲಿಂಗ ಯೋಗ, ದೃಷ್ಟಿಯೋಗ, ಶಿವಯೋಗ. ಅದಕ್ಕೆ ನಾವೆಲ್ಲ ಪರಾತ್ಪರ ಪರವಸ್ತುವಿನಿಂದ ಬಂದಿರ್ತೀವಿ. ಪರವಸ್ತುವಿನಲ್ಲಿ ಒಂದಾಗೋದಕ್ಕೆ ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ, ಡಿಟ್ಯಾಚ್ಮೆಂಟ್ ಆಫ್ the ಅರ್ಧ ಕ್ಷಣ ಸಾಕಂತಾರೆ ಪ್ರಭುದೇವ್ರು. ಅರ್ಧ ಕ್ಷಣ ಸಾಕು, ಅದು ಆಯಿತು ಅಂತಂದ್ರೆ ನೋಡ್ರಿ, ಮನುಷ್ಯನಲ್ಲಿ ಒಂದು ವೈಟಲ್ ಎಲೆಕ್ಟ್ರಿಸಿಟಿ ಇದನ್ನು ಹಾಕದ. ಅವಾಗ ನೋಡ್ರಿ ಯಾರ್ಯಾರು ಲಿಂಗ ಪೂಜೆ ಮಾಡ್ತಿದ್ರು ಅವರೆಲ್ಲ ಎಷ್ಟು ನ್ಯಾಚುರಲ್ ಹ್ಯಾಂಡ್ಸಮ್ನೆಸ್ ನೋಡ್ರಿ. ರಾಜ ಸಾಮ್ರಾಟ್ ಬಿಜ್ಜಳ, ಯಾರು ಕೌಶಿಕ ಮಹಾರಾಜ ನೋಡ್ರ ಕಣ್ಣು ತೆಗೆಲ್ದಂಥ ಸೌಂದರ್ಯ ಅಕ್ಕನಿಗೆ. ಯಾಕ? ಲಿಂಗ ಪೂಜಾ, ಶಿವಯೋಗ. ನೋಡ್ರಿ, ಯಾರು ಕಸ ಗುಡಿಸುವ ಸತ್ಯಕ್ಕ ಕಸ ಹೊಡಿತಿದ್ಲಂದ್ರೆ ಪಂಡಿತರೆಲ್ಲ ಈ ಪೂಜಾ ಕೊಂಟ ಮಂದಿರಕ್ಕೆ ಹೊಂಟಂತ ಪಂಡಿತರು ಪೂಜಾರಿಗಳು ಬೆಂಗುವರ್ದು ನೋಡ್ತಾಯಿದ್ರು. ಯಾಕ? ಶಿವಯೋಗ. ಬಸವಣ್ಣವ್ರು ಹೇಳ್ತಾರೆ, ಪೃಥ್ವಿಗಗ್ಗಳ ಚಲುವೆ ನೀಲಲೋಚನೆ. ನೋಡ್ರಿ, ವಿಶ್ವಸುಂದರಿಯಾಗಿದ್ಲು ನೀಲಮ್ಮ ಅಂತ, ನೀಲಮ್ಮ ತಾಯಿ ವಿಶ್ವಸುಂದರಿಯಾಗಿದ್ರು ಅಂತ. ಯಾಕ? ಶಿವಯೋಗ, ನ್ಯಾಚುರಲ್ ಹ್ಯಾಂಡ್ಸಮ್ನೆಸ್. ಯಾಕಂದ್ರೆ ಯೋಗದಿಂದ ಏನಾಕ್ಕದ, ವೀರ್ಯ ಊರ್ಧ್ವಮುಖ ಆಕ್ಕದ, ತೇಜಸ್ಸು. ಅದಕ್ಕೆ ಶಿವ ತೇಜಸ್ಸು ಅಂತಾರೆ. ಇದು ತೇಜಸ್ಸು ನೋಡ್ರಿ. ಶಿವಾನಂದ ಸ್ವಾಮಿಗಳು, ಋಷಿಕೇಶ ಶಿವಾನಂದ ಸ್ವಾಮಿಗಳು ಬ್ರಹ್ಮಚರ್ಯವೇ ಜೀವನ, ವೀರ್ಯನಾಶವೇ ಮೃತ್ಯು ಅಂತ ಅನ್ನುವಂಥ ಪುಸ್ತಕದಾಗ ಬರೀತಾರೆ ಅವ್ರು. ಏನಪ್ಪ ಅಂತಂದ್ರೆ 12 ವರ್ಷ ಯಾರ ಬ್ರಹ್ಮಚರ್ಯ ಪಾಲನೆಯನ್ನು ಪರಿಪಾಲನೆ ಮಾಡ್ತಾರ ಅವರಿಗೆ ಜಗತ್ತು ತಲೆಬಾಗ್ತದಂತ ವಿವೇಕಾನಂದರು ಹೇಳ್ತಾರೆ ಒಂದು ಕಡೆ. ಅದಕ್ಕೆ ನಾವು ಸಂಯಮ ಅಂತಾರೆ. ಮನುಷ್ಯನಿಗೆ ಸಂಯಮ ಭಾಳ ಮುಖ್ಯವಾದದ್ದು. ಸಂಯಮ ಅಂತಂದರೆ ಬ್ರಹ್ಮಚರ್ಯ ಅಂದ್ರೆ ಆಮೇಲೆ ಬರೀ ಲಗ್ನ ಆಗಲ್ದೆ ಇರೋದಲ್ಲ, ಇಂದ್ರಿಯಗಳ ಮೇಲೆ ಸಂಯಮ ಇರಬೇಕು. ಒಂದು ಕಡೆ ಹೇಳ್ತಾರೆ ಪ್ರಭುದೇವರು ಹೇಳ್ತಾರೆ, ಸತಿಯ ಕಂಡು ವೃತ್ತಿಯಾದ BASAVANNA, ವೃತ್ತಿಯಾಗಿ ಬ್ರಹ್ಮಚಾರಿಯಾದ BASAVANNA, ಬ್ರಹ್ಮಚಾರಿಯಾಗಿ ಭವಗೆಟ್ಟ BASAVANNA. ಗುಹೇಶ್ವರ ಲಿಂಗದಲ್ಲಿ ಬಸವಣ್ಣನೊಬ್ಬನೇ ಬಾಲಬ್ರಹ್ಮಚಾರಿಯ ತೋರ್ ಬಂದಿತ್ತು ನೋಡ ಅಂತ. ನೋಡ್ರಿ, ಇಬ್ಬರು ಹೆಂಡ್ರಿದ್ರು ಬಾಲಬ್ರಹ್ಮಚಾರಿ ಅಂತಾರೆ. ಸಂಯಮ ಭಾಳ ಮುಖ್ಯ, ನಿಯಂತ್ರಣ. ಅದಕ್ಕೆ ನೋಡ್ರಿ, ಮೈಂಡ್ ಬಗ್ಗೆ ಅನಾಲಿಸಿಸ್ ಮಾಡ್ಕೋತ ಸೌರಾಷ್ಟ್ರದ ಆದಯ ಶರಣರು ಒಂದು ಮಾತು ಹೇಳ್ತಾರೆ, ಒಂದು ವಚನ ಹೇಳ್ತಾರೆ ಅವರು. ಸಕಲೇಂದ್ರಿಯಗಳಲ್ಲಿ ವಿಕಾರಗೊಳ್ಳುವ ಮನವ ಸೆಳೆದು ನಿಂದಾತನೇ ಸುಖಿ. ಯಾರು ಸುಖವಾಗಿರ್ತಾರಪ್ಪ, ಯಾರು ಮೆಂಟಲಿ ಭಾಳ ಚಲೋ ಇರ್ತಾರೆ ಅದು ನೋಡ್ರಿ. Sigmund Freud interpretation of psychology 3 volumes ಇದನ್ನು ಮಾಡ್ತಾರೆ. ಅದಕ್ಕಿಂತ ಮುಂಚೆ 12ನೇ ಶತಮಾನದಾಗ ಶರಣರು ಮೈಂಡ್ ಅನಾಲಿಸಿಸ್ ಎಷ್ಟು ಚಂದ ಮಾಡ್ತಾರೆ. ಏನಂತಾರೆ? ಸಕಲ ಇಂದ್ರಿಯಗಳಲ್ಲಿ ವಿಕಾರಗೊಳ್ಳುವ ಮನವ ಸೆಳೆದು ನಿಂದಾತನೇ ಸುಖಿ. ಯಾರು ಇಂದ್ರಿಯಗಳ ಮೇಲೆ ನಿಯಂತ್ರಣ ಮಾಡ್ತಾರೆ, ಸರಿಯಾದ ಕಂಟ್ರೋಲ್ ಮಾಡ್ತಾರೆ, ಅವ್ರು ಈ ಜಗತ್ತಿನಾಗ ಸುಖವಾಗಿ ಬದುಕ್ತಾರೆ. ಪಂಚೇಂದ್ರಿಯಗಳ ಇಚ್ಛೆಯಲ್ಲಿ ಕೀಳು ಮನಂಗೊಂಡು ಸುಳಿವಾತನೇ ದುಃಖಿ. ಯಾರ ಪಂಚೇಂದ್ರಿಯಗಳು, ಯಾವ್ಯಾವ ಇಂದ್ರಿಯಗಳು ಏನೇನು ಹೇಳ್ತಾವೆ, ಖಾವೋ ಪೀವೋ ಮೌಜ್ ಉಡಾವೋ, eat drink and be merry, one day you will die ಅಂತ ಚಾರ್ವಾಕ್ ಸಿದ್ಧಾಂತ ಇದು. ಅದಕ್ಕೆ ಲೋಕಾಯತರು ಅಂತಾರೆ. ಅದಕ್ಕೆ ನೋಡ್ರಿ ಶರಣರು ಏನು ಹೇಳಿಬಿಟ್ರು ಅಂತಂದ್ರೆ ಈ ನೈತಿಕ ಭದ್ರತೆಯನ್ನು ಅದಕ್ಕೆ ನಾವು ಈ ಒಂದು ಇದ್ರ ಕಡೆ ಭಾಳ ಗಮನ ಕೊಡಬೇಕು. ಅದನ್ನು ಹೇಳ್ತಾರೆ ಅವರು. ಸಕಲ ಇಂದ್ರಿಯಗಳಲ್ಲಿ ವಿಕಾರಗೊಳ್ಳುವ ಮನವ ಸೆಳೆದು ನಿಂದಾತನೇ ಸುಖಿ, ಪಂಚೇಂದ್ರಿಯಗಳಿಚ್ಛೆಯಲ್ಲಿ ಕೀಳು ಮನಂಗೊಂಡು ಸುಳಿವಾತನೇ ದುಃಖಿ. ಮನ ಬಹಿರ್ಮುಖವಾದರೆ ಮಾಯಾ ಪ್ರಪಂಚ, ಮನ ಅಂತರ್ಮುಖವಾದರೆ ಅವಿರಳ ಜ್ಞಾನಿ. ಮನವು ಮಹದಲ್ಲಿ ನಿಂದಿರರಾತ ಮುಕ್ತನು, ಮನೋರ್ಲಯವಾದರೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು ಅಂತ. ನೋಡ್ರಿ ಎಷ್ಟು ಚಂದ ಮೈಂಡ್ ಅನಾಲಿಸಿಸ್ ಮಾಡ್ತಾರೆ ಇಲ್ಲಿ ಅಂತಂದ್ರೆ, ಸಕಲ ಇಂದ್ರಿಯಗಳಲ್ಲಿ ವಿಕಾರಗೊಳ್ಳುವ ಮನವ ಸೆಳೆದು ನಿಂದಾತನೇ ಸುಖಿ. ಯಾರು ಇಂದ್ರಿಯಗಳ ಮ್ಯಾಲ, ಪಂಚೇಂದ್ರಿಯಗಳ ಮ್ಯಾಲ ನಿಯಂತ್ರಣ ಮಾಡ್ತಾರ, ಸಂಯಮ ಮಾಡ್ತಾರ, ಅವರು ಈ ಜೀವನದಾಗ ಸುಖಿಯಾಗಿರ್ತಾರ. ಪಂಚೇಂದ್ರಿಯಗಳ ಇಚ್ಛೆಯಲ್ಲಿ ಕೀಳು ಮನಂಗೊಂಡು ಯಾರು ಇಂದ್ರಿಯಾಧೀನ ಆಗಿ ಹೊಕ್ಕಾರ, ಅವರು ಯಾವ್ಯಾವ ಏನೇನು ಇಂದ್ರಿಯ ಹೇಳ್ತಾವೆ, ನಾಲಿಗೆ ಏನೇನೋ ಬಯಸ್ತದ. ಷಣ್ಮುಖ ಹೇಳ್ತಾರೆ, ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳ ಮೇಯುತ್ತ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ, ಕಷ್ಟ ಅನುಭವಿಸ್ತದೆ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನು ಉಳುಹಿಕೊಳ್ಳ ಖಂಡೇಶ್ವರ ಅಂತಾರೆ. ಅದಕ್ಕೆ ನಾವು ಉಳಿಬೇಕಾಗಿತ್ತು ಅಂತಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಬರಬೇಕು. ಅದಕ್ಕೆ ಈ ಮನವೆಂಬ ಮರ್ಕಟ, ಈ ಮಂಗನಂಥ ಮನಸ್ಸು ಲಿಂಗ ಆಗಬೇಕು. ಅದನ್ನೇ ಸಿದ್ದರಾಮೇಶ್ವರ ಹೇಳ್ತಾರೆ, ಶಿವ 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 ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ, ಹರ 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 ಹರನಾಗಿ ಮುರಹರನ ಭಜಿಸೋ ಮನವೇ. ಕೊನೆಗೆ ಹೇಳ್ತಾರವರು, ಲಿಂಗವೇ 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 ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ ಲಿಂಗವಾಗೋ ಮನವೇ, ಎದಕ್ಕಪ್ಪ ಲಿಂಗ ಪೂಜೆ ಎದಕ್ಕೆ ಮಾಡ್ಕೊಳ್ಳೋದಂದ್ರೆ ಲಿಂಗ ಆಗ್ಲಾಕ, ಮನಸ್ಸು ಮಂಗನಂತ ಮನಸ್ಸು ಲಿಂಗ ಆಗ್ಲಾಕ. ಅದಕ್ಕೆ ಒಬ್ಬ ಜನಪದ ಕವಿ ಹೇಳ್ತಾನೆ, ಲಿಂಗ ಪೂಜೆಯ ಮಾಡಲಿಲ್ಲೆಲ್ಲೋ ಮಂಗ, ಅದಕ್ಕೆ ನಿನಗೆ ಒಲಿಲೆಲ್ಲೋ ಕೂಡಲ ಸಂಗ ಅಂತ. ದೇವರು ಸಾಕ್ಷಾತ್ಕಾರ ಆಗಬೇಕಾಗಿತ್ತು ಅಂತಂದರೆ ಬೆಳಿಗ್ಗೆ ಎದ್ದು ಕೂಡಲೇ ನಾನು ಬೇರೆ ಅಲ್ಲ, ಲಿಂಗ ಬೇರೆ ಅಲ್ಲ, ಮಂತ್ರ ಬೇರೆ ಅಲ್ಲ, ಪರಮಾತ್ಮ ಎಟ್ ಒನ್ ಮೆಂಟ್ ಅಂತಾರೆ, ಅನುಸಂಧಾನ ಅಂತಾರೆ. ದೇಹಭಾವ, ಜೀವಭಾವ, ಇಂದ್ರಿಯ ಭಾವ ಎಲ್ಲವನ್ನೂ ಕಳ್ಕೊಂಡ ದೇವಭಾವದಲ್ಲಿ ಇದೊಂದು ಅರ್ಧ ಕ್ಷಣ ಸಾಕಂತಾರೆ. ದೇವಭಾವದಲ್ಲಿ ಲೀನಾಗೋದ ಒಂದು ಪೂಜೆ, ಇದೊಂದು ಯೋಗ, ಬಸವನ ಯೋಗ ಇದು, ಡಿಟ್ಯಾಚ್ಮೆಂಟ್ ಆಫ್ the body. ಇದು ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನವರೇ ಬರೇ ಚರ್ಮಚಕ್ಷುವಿನಿಂದ ಅಷ್ಟೇ ಅಲ್ಲ, ಹಾಲಿನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ಮೇಲೆ ನಿಲ್ಲುವು, ಮನವು ನಿಂದರೆ ಲೀಲೆಯಿಂದ ಬಿಂದು ನಿಂದಿಯುವುದು, ಕಾಲ ಕರ್ಮವ ಗೆದ್ದು ಮಾಯೆ ಹೇಳ ಹೆಸರಿಲ್ಲೆನಿಸಬಹುದು ಈ ಬಸವ ಕೇಳಿಂದ. ಅದರದ ಲಿಂಗದ ನೆಲೆಕಲೆಗಳನ್ನು, ಸಕೀಲವನ್ನು, ಅದರ ರಹಸ್ಯವನ್ನು ಹೇಳ್ತಾರೆ ಅವ್ರು. ಪೂರ್ವಾಕ್ಷಿಯಿಂದ ಇಷ್ಟಲಿಂಗವನ್ನು ನಿರೀಕ್ಷಿಸಿ ಪಶ್ಚಿಮಾಕ್ಷಿಯಿಂದ ನಿಜವಸ್ತುವನ್ನೇ, ಪೂರ್ವಾಕ್ಷಿ ಅಂದರೆ ಈ ಚರ್ಮಚಕ್ಷುವಿಗೆ ಪೂರ್ವಾಕ್ಷಿ ಅಂತಾರೆ, ಪಶ್ಚಿಮಾಕ್ಷಿ ಅಂತಂದ್ರೆ ಚಿತ್ಸೂರ್ಯ, ಪಶ್ಚಿಮ ದಿಕ್ಕಿನೋಳು ಚಿತ್ಸೂರ್ಯ ಉದಯವಾದುದ ಕಂಡೆ. ಭಾಳ ಅದ್ಭುತ ಇದ ಅಧ್ಯಾತ್ಮ. ಕೊಡಗನ್ನ ಕೋಳಿ ನುಂಗಿತ್ತ ಅಂದ್ರೆ ಒಂದು ಅಣುವಿನಿಂದ ಇನ್ನೊಂದು ವಸ್ತು ಹೇಳಬೇಕಾದ ಇದನ್ನು ಹೇಳೋದಕ್ಕೆ ಇದಕ್ಕೆ ಬೆಡಗಂತಾರೆ. ಅದಕ್ಕೆ ಪಶ್ಚಿಮ ದಿಕ್ಕಿನೋಳು ಚಿತ್ಸೂರ್ಯ ಉದಯವಾದುದ ಕಂಡೆ ಅಂದ್ರೆ ಆ ನಿಜ ವಸ್ತುವಿನ ದರ್ಶನ ಆಗ್ಲಕ್ಕ ಒಳಗೆ ಶಿವ ಅದಾನ, ಅದನ್ನು ಕಾಣ್ಲಕ್ಕನ ಲಿಂಗ ಕೊಟ್ಟಾರ. ಅದಕ್ಕೆ ಲಿಂಗ ಆರೋಗ್ಯದ ಒಂದು ಸೂತ್ರ. ನಾವು ಎಷ್ಟು ಲಿಂಗ ಪೂಜೆ ಮಾಡೋರಿಗೆ ಆರೋಗ್ಯ ಅಂಗೈನಲ್ಲಿ ಅನ್ನೋದೇ ಇವತ್ತಿನ ಈ ಎಪಿಸೋಡ್ದ ಒಂದು ತಾತ್ಪರ್ಯ. ಶರಣು ಶರಣ.